ಅವರ ಬಂಧನ ಆಗಿದೆ ನಿನ್ನೆ, ಬಟ್ ಈಗ ಅವರ ರಿಲೀಸ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿನ್ನೆಯೇ ಹೈಕೋರ್ಟ್ ನಿಂದ ಆದೇಶ ಆಯ್ತು, ಬಟ್ ಆ ಎಲ್ಲಾ ಪ್ರೋಸೆಸ್ ಕಂಪ್ಲೀಟ್ ಆಗಿ ಅವರು ಆಚೆ ಬರೋದು ಸ್ವಲ್ಪ ವಿಳಂಬ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು. ಅದರಂತೆ ಈಗ ಆಚೆ ಬಂದಿದ್ದಾರೆ, ಅದು ಕೂಡ ಜೈಲ್ನ ಬ್ಯಾಕ್ ಗೇಟ್ ಇಂದ. ಕಾಲ್ ತುಳಿತ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ರು ಅಲ್ಲು ಅರ್ಜುನ್. ನಿನ್ನೆ ಮನೆಯಿಂದಲೇ ಅರ್ಜುನ್ ಅನ್ನ ಬಂಧಿಸಿದ್ರು ಪೊಲೀಸರು. ಅಲ್ಲು ಅರ್ಜುನ್ಗೆ ಮಧ್ಯಂತರ ಬೇಲನ್ನ ಹೈಕೋರ್ಟ್ ನೀಡಿರುವ ಹಿನ್ನೆಲೆಯಲ್ಲಿ ಅವರನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಾಗಿದೆ. ಹೈಕೋರ್ಟ್ ಆದೇಶದಂತೆ ತಕ್ಷಣ ಬಿಡುಗಡೆ ಮಾಡಬೇಕಾಗಿತ್ತು. ಹಾಗಾಗಿ ಕೋರ್ಟ್ನ ಆದೇಶದ ಪ್ರತಿ ಜೈಲಧಿಕಾರಿಗಳಿಗೆ ತಲುಪ್ತಾ ಇದ್ದಂತೆ ಬ್ಯಾಕ್ ಗೇಟ್ ಇಂದ ಅಲ್ಲು ಅರ್ಜುನ್ ಅನ್ನ ರಿಲೀಸ್ ಮಾಡಿದ್ದಾರೆ ಪೊಲೀಸರು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಆತಂಕ ಇತ್ತು ಅಭಿಮಾನಿಗಳಿಗೆ, ಏನಾಗ್ತಾ ಇದೆ ಅನ್ನೋಷ್ಟರಲ್ಲಿ ನಿನ್ನೆ ಅವರ ಬಂಧನದ ಸುದ್ದಿ ವೆರಿ ಶಾಕಿಂಗ್ ಅನ್ಸಿತ್ತು ಅಭಿಮಾನಿಗಳಿಗೆ. ಬಟ್ ಈಗ ಬಿಡುಗಡೆ, ಹಾಗಾಗಿ ಸಂತಸ ಮನೆ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ದೂರವಾಣಿ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ನಿನ್ನೆ ಮಟ್ಟಿಗಂತೂ ಅಲ್ಲು ಅರ್ಜುನ್ ಅವರ ಫ್ಯಾನ್ಸ್ಗೆ ಫುಲ್ ಶಾಕ್ ಆಗಿತ್ತು. ಯಾಕೆ ಬಂಧಿಸಿದ್ರು, ಏನಾಗ್ತಾ ಇದೆ, ಬಿಡುಗಡೆ ಆಗ್ತಾರ ನಮ್ಮಣ್ಣ ಅಂತ. ಒಟ್ನಲ್ಲಿ ಹೈಕೋರ್ಟ್ ನ ಆದೇಶ, ಬಿಡುಗಡೆ ಹಾಕಿದ್ದಾರೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಎಲ್ಲ ಅಂದುಕೊಂಡಿದ್ದು ಅಲ್ಲು ಅರ್ಜುನ್ ಅವರು ಇವತ್ತು ಮಧ್ಯಾಹ್ನದ ನಂತರ ಬಿಡುಗಡೆ ಆಗ್ತಾರೆ ಅಂತೇಳಿ. ಆದ್ರೆ ಬೆಳಗ್ಗೆ ಆರು ಗಂಟೆಗೆ ಪ್ರೊಸೆಸ್ ಶುರುವಾಗಿ ಆರು ಗಂಟೆ ಮೂವತ್ತೈದು ನಿಮಿಷದ ಸುಮಾರಿಗೆ ಅಲ್ಲು ಅರ್ಜುನ್ ಚಂಚಲಗೂಡ ಜೈಲಿನ ಬ್ಯಾಕೆಟ್ ಇಂದ ಸ್ಪೆಷಲ್ ಎಸ್ಕಾಟ್ ನ ಜೊತೆಯಲ್ಲಿ ಅವರು ಹೊರಗಡೆ ಬಂದಿದ್ದಾರೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗಿದೆ. ಸ್ಥಳೀಯ ಮಾಧ್ಯಮಗಳ ಪ್ರಕಾರ ಕೂಡ ಅಲ್ಲಿ ಇದೇ ಸುದ್ದಿಯನ್ನು ಕೂಡ ಬಿತ್ತರಿಸ್ತಾ ಇದ್ದು ನೋಡಿ, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಪರ ಅಲ್ಲು ಅರ್ಜುನ್ ಪರ ವಕೀಲರು ಕೂಡ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಜೈಲಿಂದ ಅಲ್ಲು ಅರ್ಜುನ್ ಬಿಡುಗಡೆ ಆಗಿದೆ, ಆಲ್ರೆಡಿ ಜುಬಿಲಿ ಹಿಲ್ಸ್ ನಿವಾಸದ ಬಳಿ ಅವರು ತೆರಳ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಶ್ರುತಿ ನೋಡಿ, ನಿನ್ನೆ high court, Telangana high court clear ಆಗಿ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಆ ಮಧ್ಯಂತರ ಜಾಮೀನು ನಾಲ್ಕು ವಾರಗಳ ಕಾಲ ಕೊಡುವ ಮೂಲಕ ಸ್ಟ್ರಿಕ್ಟ್ ಆಗಿ ಒಂದು ಆದೇಶವನ್ನ ಹೊರಡಿಸಿತ್ತು. ತತ್ಕ್ಷಣಕ್ಕೆ ಜೈಲಿಂದ ಬಿಡುಗಡೆಗೊಳಿಸಬೇಕು ಅಂತೇಳಿ. ಜೊತೆಗೆ ಅಲ್ಲಿ ಒಂದಷ್ಟು ಕಾರಣಗಳನ್ನ ಕೂಡ ಅಲ್ಲಿ ಕೊಡ್ಲಾಗಿತ್ತು. ಆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನ ಅರ್ನಬ್ ಗೋಸ್ವಾಮಿ ಅವರ ಪ್ರಕರಣವನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿ ಈ ಒಂದು ಕಾರಣಕ್ಕೋಸ್ಕರ ಅವರಿಗೆ ಕೊಡ್ಬೇಕು ಅಂತೇಳಿ ಒಂದಷ್ಟು ವಾದಗಳು ಕೂಡ ಆಗಿತ್ತು. ಅದು ಕೂಡ ಈಗ ಹೈಕೋರ್ಟ್ ನಲ್ಲಿ ಸೂಚನೆ ಕೊಟ್ಟಂತೆ ತತ್ಕ್ಷಣಕ್ಕೆ ಬಿಡುಗಡೆ ಆಗಬೇಕು ಅಂತೇಳಿ ಆದೇಶ ಇದ್ರು ಕೂಡ ನೋಡಿ, ನಿನ್ನೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಚಂಚಲಗೂಡ ಜೈಲ್ಗೆ ಎಂಟ್ರಿ ಕೊಡ್ತಾರೆ ಅಲ್ಲು ಅರ್ಜುನ್. ಐದು ಗಂಟೆ ನಲವತ್ತು ನಿಮಿಷಕ್ಕೆ ಹೈಕೋರ್ಟ್ ನಲ್ಲಿ ವಿಚಾರಣೆ ಮುಗಿದು ಆದೇಶ ಹೊರಬೀಳುತ್ತೆ ಮಧ್ಯಂತರ ಜಾಮೀನು ಅಂತೇಳಿ. ಆದ್ರೆ ಆ ಒಂದು ಆರ್ಡರ್ ಕಾಪಿ ಜೈಲ್ಗೆ ರೀಚ್ ಆಗೋದು ತಡವಾದಂತ ಹಿನ್ನೆಲೆಯಲ್ಲಿ, ಅದನ್ನ ಪ್ರೊಸೆಸ್ ಮಾಡೋಷ್ಟರಲ್ಲಿ ತಡವಾಗಿದ್ದಂತ ಹಿನ್ನೆಲೆಯಲ್ಲಿ ಅವ್ರಿಗೆ ಬೆಳಗಿನ ಜಾವ ಆರು ಗಂಟೆ ಸುಮಾರಿಗೆ ಆ ಒಂದು ಬಿಡುಗಡೆಯ ಪ್ರಕ್ರಿಯೆ ಆರಂಭಗೊಳಿಸಿ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅವರನ್ನ ಬ್ಯಾಕ್ ಗೇಟ್ ಇಂದ ಹೊರಗಡೆ ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ನೋಡಿ, ಅಲ್ಲು ಅರ್ಜುನ್ ಯಾವ ಗೇಟ್ ಇಂದ ಬರ್ತಾರೆ ಅಂತೇಳಿ ಎಲ್ಲರೂ ಕೂಡ ಕಾತರದಿಂದ ಕಾದು ನಿಂತಿದ್ರು. ಚಂಚಲ್ಗೂಡ ಜೈಲಲ್ಲಿ ಇರುವಂತದ್ದು ಎರಡು ಗೇಟ್ಗಳು, ಬ್ಯಾಕ್ ಗೇಟ್ ಮತ್ತೆ ಫ್ರಂಟ್ ಗೇಟ್. ಫ್ರಂಟ್ ಗೇಟ್ ಅಲ್ಲಿ ಎಲ್ಲಾ ಮಾಧ್ಯಮದವರು ಕೂಡ ಇದ್ರು. ಆ ಫ್ರಂಟ್ ಗೇಟ್ ಗೆ ಅಲ್ಲು ಅರ್ಜುನ್ ಅವರ ಮಾವ ಕೂಡ ಬಂದಿದ್ರು. ಮಾವ ಬಂದು ಐದು ನಿಮಿಷಗಳ ಕಾಲ ಅಲ್ಲಿ ನಿಂತು ಯೂಟರ್ನ್ ತಗೊಂಡು ಹೋದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿದ್ದಂತ ಮಾಧ್ಯಮಗಳಿಗೆ ಒಂದು ಅನುಮಾನ ಬರುತ್ತೆ. ಬಂದು ಆ ಅಲ್ಲು ಅರ್ಜುನ್ ಅವರನ್ನ ರಿಸೀವ್ ಮಾಡ್ಕೊಳ್ಳಕ್ಕೆ ಅಂತ ಬಂದಂತ ಮಾವ ಯೂಟರ್ನ್ ತಗೊಂಡು ವಾಪಸ್ ಹೋಗಿದ್ದೆ ಯಾಕೆ ಅಂತ.
ಓಕೆ ನಾಗೇಂದ್ರ ಬಾಬು ಓಕೆ ನಾಗೇಂದ್ರ ಬಾಬು ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಎಕ್ಸಾಕ್ಟ್ಲಿ ಮಾಹಿತಿ. ಮಧ್ಯಾಹ್ನದ ಬಳಿಕ ಅವರ ರಿಲೀಸ್ ಆಗಬಹುದು ಅಂತ ನಿರೀಕ್ಷೆ ಇತ್ತು. ಬಟ್ ತ್ವರಿತಗತಿಯಲ್ಲಿ ಅವ್ರನ್ನ ಆ ಜೈಲ್ನ ಬ್ಯಾಕೆಟ್ ಇಂದ ಈಗ ಬಿಡುಗಡೆಗೊಳಿಸಿದ್ದಾರೆ ಅನ್ನೋದು ಸದ್ಯ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಸಹಜವಾಗಿ ಭದ್ರತೆಯ ವಿಚಾರ ಬರುತ್ತೆ, ಅಭಿಮಾನಿಗಳಲ್ಲಿ ಆತಂಕ ಇತ್ತು, ಅವ್ರು ರಿಲೀಸ್ ಆಗ್ತಾರೆ ಅನ್ನುವಂತ ಸುದ್ದಿ ಗೊತ್ತಾಗ್ತಾ ಇದ್ದಂತ ಅಪಾರ ಸಂಖ್ಯೆಯಲ್ಲಿ ಜನ ಸೇರುವಂತಹ ಆ ವಿಚಾರಗಳೆಲ್ಲ ಇತ್ತು. ಹಾಗಾಗಿ ಅವರನ್ನ ಈಗ ತತ್ಕ್ಷಣಕ್ಕೆ ಕೋರ್ಟ್ನ ಆದೇಶದಂತೆ ಬಿಡುಗಡೆಗೊಳಿಸಿದ್ದಾರೆ ಜೈಲಧಿಕಾರಿಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅವರ ಬಂಧನ ಆಗಿದೆ ನಿನ್ನೆ, ಬಟ್ ಈಗ ಅವರ ರಿಲೀಸ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿನ್ನೆಯೇ ಹೈಕೋರ್ಟ್ ನಿಂದ ಆದೇಶ ಆಯ್ತು, ಬಟ್ ಆ ಎಲ್ಲಾ ಪ್ರೋಸೆಸ್ ಕಂಪ್ಲೀಟ್ ಆಗಿ ಅವರು ಆಚೆ ಬರೋದು ಸ್ವಲ್ಪ ವಿಳಂಬ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು. ಅದರಂತೆ ಈಗ ಆಚೆ ಬಂದಿದ್ದಾರೆ, ಅದು ಕೂಡ ಜೈಲ್ನ ಬ್ಯಾಕ್ ಗೇಟ್ ಇಂದ. ಕಾಲ್ ತುಳಿತ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ರು ಅಲ್ಲು ಅರ್ಜುನ್. ನಿನ್ನೆ ಮನೆಯಿಂದಲೇ ಅರ್ಜುನ್ ಅನ್ನ ಬಂಧಿಸಿದ್ರು ಪೊಲೀಸರು. ಅಲ್ಲು ಅರ್ಜುನ್ಗೆ ಮಧ್ಯಂತರ ಬೇಲನ್ನ ಹೈಕೋರ್ಟ್ ನೀಡಿರುವ ಹಿನ್ನೆಲೆಯಲ್ಲಿ ಅವ್ರನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಾಗಿದೆ. ಹೈಕೋರ್ಟ್ ಆದೇಶದಂತೆ ತಕ್ಷಣ ಬಿಡುಗಡೆ ಮಾಡಬೇಕಾಗಿತ್ತು. ಹಾಗಾಗಿ ಕೋರ್ಟ್ನ ಆದೇಶದ ಪ್ರತಿ ಜೈಲಧಿಕಾರಿಗಳಿಗೆ ತಲುಪ್ತಾ ಇದ್ದಂತೆ ಬ್ಯಾಕ್ ಗೇಟ್ ಇಂದ ಅಲ್ಲು ಅರ್ಜುನ್ ಅನ್ನ ರಿಲೀಸ್ ಮಾಡಿದ್ದಾರೆ ಪೊಲೀಸರು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಆತಂಕ ಇತ್ತು ಅಭಿಮಾನಿಗಳಿಗೆ, ಏನಾಗ್ತಾ ಇದೆ ಅನ್ನೋಷ್ಟರಲ್ಲಿ ನಿನ್ನೆ ಅವರ ಬಂಧನದ ಸುದ್ದಿ ವೆರಿ ಶಾಕಿಂಗ್ ಅನ್ಸಿತ್ತು ಅಭಿಮಾನಿಗಳಿಗೆ. ಬಟ್ ಈಗ ಬಿಡುಗಡೆ, ಹಾಗಾಗಿ ಸಂತಸ ಮನೆ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ದೂರವಾಣಿ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ನಿನ್ನೆ ಮಟ್ಟಿಗಂತೂ ಅಲ್ಲು ಅರ್ಜುನ್ ಅವರ ಫ್ಯಾನ್ಸ್ಗೆ ಫುಲ್ ಶಾಕ್ ಆಗಿತ್ತು. ಯಾಕೆ ಬಂಧಿಸಿದ್ರು, ಏನಾಗ್ತಾ ಇದೆ, ಬಿಡುಗಡೆ ಆಗ್ತಾರ ನಮ್ಮಣ್ಣ ಅಂತ. ಒಟ್ನಲ್ಲಿ ಹೈಕೋರ್ಟ್ ನ ಆದೇಶ, ಬಿಡುಗಡೆ ಹಾಕಿದ್ದಾರೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ
ಶ್ರುತಿ, ಎಲ್ಲ ಅಂದುಕೊಂಡಿದ್ದು ಅಲ್ಲು ಅರ್ಜುನ್ ಅವರು ಇವತ್ತು ಮಧ್ಯಾಹ್ನದ ನಂತರ ಬಿಡುಗಡೆ ಆಗ್ತಾರೆ ಅಂತೇಳಿ. ಆದ್ರೆ ಬೆಳಗ್ಗೆ ಆರು ಗಂಟೆಗೆ ಪ್ರೊಸೆಸ್ ಶುರುವಾಗಿ ಆರು ಗಂಟೆ ಮೂವತ್ತೈದು ನಿಮಿಷದ ಸುಮಾರಿಗೆ ಅಲ್ಲು ಅರ್ಜುನ್ ಚಂಚಲ್ಗೂಡ ಜೈಲಿನ ಬ್ಯಾಕೆಟ್ ಇಂದ ಸ್ಪೆಷಲ್ ಎಸ್ಕಾಟ್ ನ ಜೊತೆಯಲ್ಲಿ ಅವರು ಹೊರಗಡೆ ಬಂದಿದ್ದಾರೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗಿದೆ. ಸ್ಥಳೀಯ ಮಾಧ್ಯಮಗಳ ಪ್ರಕಾರ ಕೂಡ ಅಲ್ಲಿ ಇದೇ ಸುದ್ದಿಯನ್ನು ಕೂಡ ಬಿತ್ತರಿಸ್ತಾ ಇತ್ತು. ನೋಡಿ, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಪರ ಅಲ್ಲು ಅರ್ಜುನ್ ಪರ ವಕೀಲರು ಕೂಡ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಜೈಲಿಂದ ಅಲ್ಲು ಅರ್ಜುನ್ ಬಿಡುಗಡೆ ಆಗಿದೆ. ಆಲ್ರೆಡಿ ಜುಬಿಲಿ ಹಿಲ್ಸ್ ನಿವಾಸದ ಬಳಿ ಅವರು ತೆರಳ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಶ್ರುತಿ, ನೋಡಿ, ನಿನ್ನೆ high court, Telangana high court clear ಆಗಿ ಒಂದು ಸೂಚನೆಯನ್ನ ಕೊಟ್ಟಿತ್ತು.
ಮಧ್ಯಂತರ ಜಾಮೀನು ನಾಲ್ಕು ವಾರಗಳ ಕಾಲ ಕೊಡುವ ಮೂಲಕ ಸ್ಟ್ರಿಕ್ಟ್ ಆಗಿ ಒಂದು ಆದೇಶವನ್ನ ಹೊರಡಿಸಿತ್ತು. ತತ್ಕ್ಷಣಕ್ಕೆ ಜೈಲಿಂದ ಬಿಡುಗಡೆಗೊಳಿಸಬೇಕು ಅಂತೇಳಿ. ಜೊತೆಗೆ ಅಲ್ಲಿ ಒಂದಷ್ಟು ಕಾರಣಗಳನ್ನ ಕೂಡ ಅಲ್ಲಿ ಕೊಡಲಾಗಿತ್ತು. ಆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನ ಅರ್ನಬ್ ಗೋಸ್ವಾಮಿ ಅವರ ಪ್ರಕರಣವನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿ ಈ ಒಂದು ಕಾರಣಕ್ಕೋಸ್ಕರ ಅವರಿಗೆ ಕೊಡ್ಬೇಕು ಅಂತೇಳಿ ಒಂದಷ್ಟು ವಾದಗಳು ಕೂಡ ಆಗಿತ್ತು. ಅದು ಕೂಡ ಈಗ ಹೈಕೋರ್ಟ್ ನಲ್ಲಿ ಸೂಚನೆ ಕೊಟ್ಟಂತೆ ತತ್ಕ್ಷಣಕ್ಕೆ ಬಿಡುಗಡೆ ಆಗಬೇಕು ಅಂತೇಳಿ ಆದೇಶ ಇದ್ರು ಕೂಡ ನೋಡಿ, ನಿನ್ನೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಚಂಚಲಗೂಡ ಜೈಲ್ಗೆ ಎಂಟ್ರಿ ಕೊಡ್ತಾರೆ ಅಲ್ಲು ಅರ್ಜುನ್. ಐದು ಗಂಟೆ ನಲವತ್ತು ನಿಮಿಷಕ್ಕೆ ಹೈಕೋರ್ಟ್ ನಲ್ಲಿ ವಿಚಾರಣೆ ಮುಗಿದು ಆದೇಶ ಹೊರಬೀಳುತ್ತೆ ಮಧ್ಯಂತರ ಜಾಮೀನು ಅಂತೇಳಿ. ಆದ್ರೆ ಆ ಒಂದು ಆರ್ಡರ್ ಕಾಪಿ ಜೈಲ್ಗೆ ರೀಚ್ ಆಗೋದು ತಡವಾದಂತ ಹಿನ್ನೆಲೆಯಲ್ಲಿ, ಅದನ್ನ ಪ್ರೊಸೆಸ್ ಮಾಡೋಷ್ಟರಲ್ಲಿ ತಡವಾಗಿದ್ದಂತ ಹಿನ್ನೆಲೆಯಲ್ಲಿ ಅವ್ರಿಗೆ ಬೆಳಗಿನ ಜಾವ ಆರು ಗಂಟೆ ಸುಮಾರಿಗೆ ಆ ಒಂದು ಬಿಡುಗಡೆಯ ಪ್ರಕ್ರಿಯೆ ಆರಂಭಗೊಳಿಸಿ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅವರನ್ನ ಆ ಬ್ಯಾಕ್ ಗೇಟ್ ಇಂದ ಹೊರಗಡೆ ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ನೋಡಿ, ಅಲ್ಲು ಅರ್ಜುನ್ ಯಾವ ಗೇಟ್ ಇಂದ ಬರ್ತಾರೆ ಅಂತೇಳಿ ಎಲ್ಲರೂ ಕೂಡ ಕಾತ್ರನ್ನ ಕಾದು ನಿಂತಿದ್ರು. ಚಂಚಲಗೂಡ ಜೈಲಲ್ಲಿ ಇರುವಂತದ್ದು ಎರಡು ಗೇಟ್ಗಳು, ಬ್ಯಾಕ್ ಗೇಟ್ ಮತ್ತೆ ಫ್ರಂಟ್ ಗೇಟ್. ಫ್ರಂಟ್ ಗೇಟ್ ಅಲ್ಲಿ ಎಲ್ಲಾ ಮಾಧ್ಯಮದವರು ಕೂಡ ಇದ್ರು. ಆ ಫ್ರಂಟ್ ಗೇಟ್ ಗೆ ಅಲ್ಲು ಅರ್ಜುನ್ ಅವರ ಮಾವ ಕೂಡ ಬಂದಿದ್ರು. ಮಾವ ಬಂದು ಐದು ನಿಮಿಷಗಳ ಕಾಲ ಅಲ್ಲಿ ನಿಂತು ಯೂಟರ್ನ್ ತಗೊಂಡು ಹೋದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿದ್ದಂತ ಮಾಧ್ಯಮಗಳಿಗೆ ಒಂದು ಅನುಮಾನ ಬರುತ್ತೆ. ಬಂದು ಆ ಅಲ್ಲು ಅರ್ಜುನ್ ಅವರನ್ನ ರಿಸೀವ್ ಮಾಡ್ಕೊಳ್ಳಕ್ಕೆ ಅಂತ ಬಂದಂತ ಮಾವ ಯೂಟರ್ನ್ ತಗೊಂಡು ವಾಪಸ್ ಹೋಗಿದ್ದು ಯಾಕೆ ಅಂತ.
ಓಕೆ ನಾಗೇಂದ್ರ ಬಾಬು ಓಕೆ ನಾಗೇಂದ್ರ ಬಾಬು ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಎಕ್ಸಾಕ್ಟ್ಲಿ ಮಾಹಿತಿ. ಮಧ್ಯಾಹ್ನದ ಬಳಿಕ ಅವರ ರಿಲೀಸ್ ಆಗಬಹುದು ಅಂತ ನಿರೀಕ್ಷೆ ಇತ್ತು. ಬಟ್ ತ್ವರಿತಗತಿಯಲ್ಲೇ ಅವ್ರನ್ನ ಆ ಜೈಲ್ನ ಬ್ಯಾಕೆಟ್ ಇಂದ ಈಗ ಬಿಡುಗಡೆಗೊಳಿಸಿದ್ದಾರೆ ಅನ್ನೋದು ಸದ್ಯ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಸಹಜವಾಗಿ ಭದ್ರತೆಯ ವಿಚಾರ ಬರುತ್ತೆ, ಅಭಿಮಾನಿಗಳಲ್ಲಿ ಆತಂಕ ಇತ್ತು, ಅವ್ರು ರಿಲೀಸ್ ಆಗ್ತಾರೆ ಅನ್ನುವಂತ ಸುದ್ದಿ ಗೊತ್ತಾಗ್ತಾ ಇದ್ದಂತ ಅಪಾರ ಸಂಖ್ಯೆಯಲ್ಲಿ ಜನ ಸೇರುವಂತಹ ಆ ವಿಚಾರಗಳೆಲ್ಲ ಇತ್ತು. ಹಾಗಾಗಿ ಅವರನ್ನ ಈಗ ತತ್ಕ್ಷಣಕ್ಕೆ ಕೋರ್ಟ್ನ ಆದೇಶದಂತೆ ಬಿಡುಗಡೆಗೊಳಿಸಿದ್ದಾರೆ ಜೈಲಧಿಕಾರಿಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.